ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಬ್ಬ ಮನುಷ್ಯನಿಗೆ ಆಸ್ತಿ, ಹಣ, ಅಧಿಕಾರ ಎಲ್ಲಕ್ಕಿಂತಲೂ ನೆಮ್ಮದಿ ಬಹಳ ಮುಖ್ಯ ಅನ್ನೋದು ಈ ಘಟನೆ ನೋಡ್ತಾ ಇದ್ರೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಬಂಧುಗಳೇ, ಆ ವ್ಯಕ್ತಿ IPS ಅಧಿಕಾರಿ. ಯಾವುದಕ್ಕೆ ಅಂದ್ರೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಬೇರೆ ಬೇರೆ ಅತ್ಯುನ್ನತವಾದಂಥ ಹುದ್ದೆಯನ್ನ ಅಲಂಕರಿಸಿದಂಥವರು, ಸಾಕಷ್ಟು ಪ್ರಕರಣಗಳನ್ನ ಇತ್ಯರ್ಥ ಮಾಡಿದಂಥವರು, ಅಂತಿಮವಾಗಿ ರಾಜ್ಯ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ DG-IGP ಹುದ್ದೆಯನ್ನ ಅಲಂಕರಿಸಿದಂಥವರು. ಒಂದಷ್ಟು ವರ್ಷಗಳ ಕಾಲ ರಾಜ್ಯದ ಇಡೀ ಪೊಲೀಸ್ ಇಲಾಖೆ ಇವರ ಕೈ ಕೆಳಗಡೆ ಕೆಲಸವನ್ನ ಮಾಡಿತ್ತು. ಅಂದ್ರೆ ಅಷ್ಟರ ಮಟ್ಟಿಗೆ ಅತ್ಯುನ್ನತವಾದಂಥ ಹುದ್ದೆಯಲ್ಲಿ ಇದ್ದಂತಹ ವ್ಯಕ್ತಿ. ಇಂತಹ ವ್ಯಕ್ತಿ ಹೆಚ್ಚು ಕಡಿಮೆ 15ರಿಂದ 20 ವರ್ಷಗಳ ಕಾಲ ಮಾನಸಿಕವಾದಂಥ ನೆಮ್ಮದಿಯನ್ನ ಕಳ್ಕೊಂಡು ಒದ್ದಾಡ್ತಾ ಇದ್ರಂತೆ. ಕೇವಲ ಈ ವ್ಯಕ್ತಿ ಮಾತ್ರ ಅಲ್ಲ, ಇಡೀ ಕುಟುಂಬ ಮಾನಸಿಕವಾದಂಥ ನೆಮ್ಮದಿಯನ್ನ ಕಳ್ಕೊಂಡಿತ್ತು. ಪ್ರತಿನಿತ್ಯ ಜಗಳ ಗಲಾಟೆ ಇದರಲ್ಲೇ ಕಾಲ ಕಳೀತಾ ಇದ್ರು. ನೋಡಿ, ಏನಿದ್ದು ಯಾವ ಪ್ರಯೋಜನ ಹೇಳಿ? ಒಳ್ಳೆ ಆಸ್ತಿ ಇತ್ತು, ಒಳ್ಳೆ ಹಣ ಮಾಡಿದ್ರು, ಅಧಿಕಾರ ಇತ್ತು, ಪೊಲೀಸ್ ಇಲಾಖೆಯಲ್ಲಿ ಗೌರವ ಇತ್ತು, ರಾಜ್ಯದ ಜನ ಕೂಡ ರೆಸ್ಪೆಕ್ಟ್ ಮಾಡ್ತಾ ಇದ್ರು, ಎಲ್ಲವೂ ಇತ್ತು. ಆದ್ರೆ ಮನೆ ಒಳಗಡೆ ಮಾತ್ರ ನೆಮ್ಮದಿಯಾದಂಥ ಬದುಕಿರ್ಲಿಲ್ಲ. ಅಂತಿಮವಾಗಿ ಇದೀಗ ಆ ನೆಮ್ಮದಿ ಕಳ್ಕೊಂಡಂತ ಬದುಕು ಯಾವ ಹಂತಕ್ಕೆ ಬಂತು ಅಂದ್ರೆ, ಅವರ ಪತ್ನಿಯಿಂದಲೇ ಅತ್ಯಂತ ಬರ್ಬರವಾಗಿ ಕೊಲೆ ಆಗಿದ್ದಾರೆ. ರಕ್ತದ ಮಡುವಿನಲ್ಲಿ ಬೆಂಗಳೂರಿನ ಮನೆಯಲ್ಲಿ ಅವರ ದೇಹ ಪತ್ತೆಯಾಗಿದೆ. ಅಂತಿಮವಾಗಿ ಅವರ ಪತ್ನಿಯೇ ನನ್ನ ಗಂಡನ ಕಥೆಯನ್ನ ಮುಗಿಸಿದ್ದೇನೆ ಅಂತ ಹೇಳಿ ಪೊಲೀಸರಿಗೆ ಕಾಲ್ ಮಾಡಿ ಹೇಳಿದ್ದಾರೆ. ಕೊನೆಯದಾಗಿ ಪೊಲೀಸರು ಓಡೋಡಿ ಬಂದಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಏನು ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅವರ ಹೆಸರು om prakash. om prakash ಅಂತಿದ್ದ ಹಾಗೆ ನಮಗೆ DG IGP ಅನ್ನೋದೇ ತಟ್ಟಂತ ನೆನಪಾಗತ್ತೆ. ಅವರು DG IGP ಆಗಿದ್ದ ಸಂದರ್ಭದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ರು, ಸಾಕಷ್ಟು ಪ್ರಕರಣವನ್ನ ಇತ್ಯರ್ಥಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂಥವರು om prakash. ಮೂಲತಃ ಬಿಹಾರದವರು, 1981ರ ಬ್ಯಾಚ್ನ IPS ಅಧಿಕಾರಿ. ಅಂತಿಮವಾಗಿ ಕರ್ನಾಟಕದಲ್ಲಿ ಅವರ ವೃತ್ತಿ ಜೀವನ ಆರಂಭ ಆಗುತ್ತೆ. ಹರಪನಹಳ್ಳಿಯಲ್ಲಿ ASP ಆಗಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಶಿವಮೊಗ್ಗ, ಉತ್ತರ ಕನ್ನಡ, ಚಿಕ್ಕಮಗಳೂರು ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ SP ಆಗಿ ಕೆಲಸವನ್ನ ಮಾಡಿದ್ರು. ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ರು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಳ್ಳೆ ಹೆಸರು ಮಾಡಿದ್ರು. ಹೇಳಿಕೊಳ್ಳುವಂತ ಬ್ಲಾಕ್ ಮಾರ್ಕ್ ಅಂತದೇನು ಕೂಡ ಇರಲಿಲ್ಲ. ಲೋಕಾಯುಕ್ತದಲ್ಲೂ ಕೂಡ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಅದಾದ ಬಳಿಕ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ ಕೆಲಸವನ್ನ ನಿರ್ವಹಿಸಿದಂಥವರು. ಅಂತಿಮವಾಗಿ 2015ರಲ್ಲಿ ರಾಜ್ಯ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆಯಾದಂಥ DG IGP ಹುದ್ದೆಯನ್ನ ಅಲಂಕರಿಸಿದಂಥವರು om prakash. ಕೊನೆಯದಾಗಿ ರಿಟೈರ್ಡ್ ಆಗ್ತಾರೆ. ನಿವೃತ್ತ ಜೀವನವನ್ನ ಸಾಗಿಸ್ತಾ ಇದ್ದಂಥವರು. ಬೆಂಗಳೂರಿನಲ್ಲಿ ಒಂದು ಎರಡು ಕಡೆ ಮನೆ ಇತ್ತಂತೆ. HSR ಲೇಔಟ್ನಲ್ಲಿ ಈ IPS ಅಧಿಕಾರಿಗಳ ಒಂದು ಕಾಲೋನಿ ಇದೆಯಲ್ಲ, ಅಲ್ಲಿ ವಾಸವನ್ನ ಮಾಡ್ತಾ ಇದ್ದಂಥವರು om prakash. ಹೆಂಡತಿ ಹಾಗೆ ಇಬ್ಬರು ಮಕ್ಕಳು, ಗಂಡು ಮಗ ಹಾಗೆ ಹೆಣ್ಣು ಮಗಳು ಇರ್ತಾಳೆ.
ಹೀಗಿದ್ದಂಥ ಸಂದರ್ಭದಲ್ಲೇ ಗಂಡ ಹೆಂಡತಿ ಜಗಳಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ ಚರ್ಚೆ ಆಗ್ತಾ ಇತ್ತು. ಸಾರ್ವಜನಿಕವಾಗಿ ಹೆಚ್ಚಿನ ವಿವರ ಬಹಿರಂಗ ಆಗದೇ ಇದ್ದರೂ ಕೂಡ ಅವರು IPS ಅಧಿಕಾರಿಗಳ ಒಂದು ಸಮೂಹ ಇತ್ತಲ್ಲ, ಆ ಸಮೂಹದೊಳಗಡೆ ಆಗಾಗ ಇವರ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಹೆಚ್ಚು ಕಡಿಮೆ ಒಂದು 20 ವರ್ಷಗಳಿಂದ ಗಂಡ ಹೆಂಡತಿಗೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಿನ್ನಾಭಿಪ್ರಾಯ, ಅಸಮಾಧಾನ ಅಂಥದ್ದೆಲ್ಲವೂ ಕೂಡ ಇತ್ತಂತೆ. ಆದರೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಲಹ ನಡೀತಿತ್ತು ಎನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಅಂದ್ರೆ om prakash ಅವರು ತಮ್ಮ ಆಸ್ತಿಯನ್ನ ಎಲ್ಲವನ್ನೂ ಕೂಡ ನೇರವಾಗಿ ತಮ್ಮ ಮಗನ ಹೆಸರಿಗೆ ಮಾಡಿದ್ರಂತೆ. ಆದರೆ ಇವರ ಪತ್ನಿ ನನಗೂ ನಿಮ್ಮ ಆಸ್ತಿಯಲ್ಲಿ ಪಾಲ್ ಬೇಕು ಅಂತ ಹೇಳಿ ತಗಾದೆಯನ್ನ ತೆಗಿತಾ ಇದ್ರಂತೆ. ಜೊತೆಗೆ om prakash ತಮ್ಮ ತಂಗಿಯರಿಗೂ ಕೂಡ ಈ ದಾಂಡೇಲಿ ಬೇರೆ ಬೇರೆ ಭಾಗಗಳಲ್ಲಿ ಆಸ್ತಿಯನ್ನ ಮಾಡಿದ್ರಂತೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇತ್ತು. ಅದೇ ಜಗಳ ಬೇರೆ ಬೇರೆ ರೂಪವನ್ನ ಪಡೆದು ಅವರಿಬ್ಬರ ನಡುವೆ ಈ ಡಿಫರೆನ್ಸ್ ಜಾಸ್ತಿ ಆಗೋದಕ್ಕೆ ಕಾರಣ ಆಗಿತ್ತು ಎನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇತ್ತು. ಅಂತಿಮವಾಗಿ ಅವರ ಪತ್ನಿ ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ಈ IPS ಅಧಿಕಾರಿಗಳ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಮೆಸೇಜ್ ಅನ್ನು ಕೂಡ ಹಾಕಿರ್ತಾರಂತೆ. ನನ್ನ ಗಂಡ ನನಗೆ ಹಾಗೆ ನನ್ನ ಮಗಳಿಗೆ ದೈಹಿಕವಾಗಿ ಹಾಗೆ ಮಾನಸಿಕ ಹಿಂಸೆಯನ್ನ ಕೊಡ್ತಿದ್ದಾರೆ, ಗನ್ ಹಿಡ್ಕೊಂಡೇ ಮನೆಯಲ್ಲಿ ಓಡಾಡ್ತಿರ್ತಾರೆ, ಗನ್ ಹಿಡ್ಕೊಂಡು ನಮಗೆ ಜೀವ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ, ಇಂತಹ ವ್ಯಕ್ತಿಗೆ ಬದುಕುವ ಯಾವ ಅರ್ಹತೆಯೂ ಕೂಡ ಇಲ್ಲ ಎನ್ನುವ ರೀತಿಯಲ್ಲೂ ಕೂಡ ಮೆಸೇಜ್ ಹಾಕಿದ್ರಂತೆ. ಜೊತೆ ಗಂಡ ಹೆಂಡತಿ ನಡುವೆ ಜಗಳ ಜಾಸ್ತಿಯಾಗಿ ಅಂತಿಮವಾಗಿ ನಿಮ್ಮ ಮರ್ಯಾದೆಯನ್ನ ತೆಗಿತೀನಿ ಅಂತ ಹೇಳಿ ಅವರ ಮನೆಯ ಎದುರೇ ಗಂಡನ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಿದ್ರಂತೆ. ಹಾಗೆ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸ್ಥಿಮಿತವನ್ನ ಕಳ್ಕೊಂಡಿದ್ರು ಎನ್ನುವಂತ ಮಾಹಿತಿಯು ಕೂಡ ಈಗ ಸಿಗ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತಾ? ಇದರ ನಡುವೆ ಇವತ್ತು ಮಧ್ಯಾಹ್ನದ ಸುಮಾರಿಗೆ 3 ಮಹಡಿಯ ಮನೆ, HSR ಲೇಔಟ್ನಲ್ಲಿ ಇರುವಂತಹ ಮನೆ, ಕೆಳ ಮಹಡಿಯಲ್ಲಿ ಗಂಡ ಹೆಂಡತಿಯ ನಡುವೆ ಗಲಾಟೆ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಿದೆ. ಅಂತಿಮವಾಗಿ ತಮ್ಮ ಕೈಯಲ್ಲಿದ್ದಂಥ ಚಾಕುವಿನಿಂದ om prakash ಅವರ ಪತ್ನಿಯಾಗಿರುವಂತಹ ಪಲ್ಲವಿ ಗಂಡನಿಗೆ 3 ಬಾರಿ ಇರಿದಿದ್ದಾರೆ. ಬೆನ್ನು, ಹೊಟ್ಟೆ ಬೇರೆ ಬೇರೆ ಭಾಗಕ್ಕೆ ಇರಿದಿದ್ದಾರೆ. om prakash ಅಲ್ಲೇ ಕುಸಿದು ಬಿದ್ದಿದ್ದಾರೆ. ರಕ್ತದ ಮಡುವಿನಲ್ಲಿ ಅವರ ದೇಹ ಬಿದ್ದಿದೆ. ಅದಾದ ಬಳಿಕ om prakash ಅವರ ಪತ್ನಿ ಪಲ್ಲವಿ ಗಂಡನ ಮುಖಕ್ಕೆ ಬಟ್ಟೆಯನ್ನ ಕಟ್ಟಿದ್ದಾರೆ. ಅದು ಯಾಕೆ ಅನ್ನೋದು ಗೊತ್ತಾಗ್ತಿಲ್ಲ. ಅಂದ್ರೆ ಗಂಡನ ಮುಖವನ್ನು ನಾನು ನೋಡೋದಿಲ್ಲ ಅಂತನೋ ಅಥವಾ ಯಾವ ರೀತಿ ಸಂದೇಶವನ್ನು ಸಾರೋದಿಕ್ಕೆ ಆ ಮೂಲಕ ಪ್ರಯತ್ನ ಪಡ್ತಿದ್ದಾರೋ ಗೊತ್ತಿಲ್ಲ. ಮುಖಕ್ಕೆ ಬಟ್ಟೆಯನ್ನು ಕಟ್ಟಿದ್ದಾರೆ. ಕಟ್ಟಿ ಆದ ನಂತರ ರೂಪಕ್ ಕುಮಾರ್ ದತ್ತ ಅಂತೇಳಿ ಮತ್ತೋರ್ವ IPS ಅಧಿಕಾರಿ ಅವರ ಪತ್ನಿಗೆ ವಿಡಿಯೋ ಕಾಲ್ ಅನ್ನ ಮಾಡಿದ್ದಾರಂತೆ. ನೋಡಿ, ನನ್ನ ಗಂಡನನ್ನು ನಾನು ಸಾಯಿಸಿದ್ದೇನೆ ಅಂತೇಳಿ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದಾರೆ. ಆ ಕಡೆಯಿಂದ ಅವರು ಸಲಹೆ ಕೊಟ್ಟಿದ್ದಾರಂತೆ, ಇದು ನನ್ನ ಹತ್ರ ಹೇಳಿದ್ರೆ ಪ್ರಯೋಜನ ಇಲ್ಲ, ನೀವು ಪೊಲೀಸರ ಗಮನಕ್ಕೆ ತನ್ನಿ ಅಂತ ಹೇಳಿ. ಅಂತಿಮವಾಗಿ om prakash ಪತ್ನಿ ಪಲ್ಲವಿ ಪೊಲೀಸರ ಗಮನಕ್ಕೆ ಈ ವಿಚಾರವನ್ನು ತಂದಿದ್ದಾರೆ. ನನ್ನ ಗಂಡನನ್ನು ಸಾಯಿಸಿಬಿಟ್ಟಿದ್ದೇನೆ ಅಂತ ಹೇಳಿ. DG IGPಯ ಕೆಲಸವನ್ನ ಮಾಡಿದಂಥವ್ರು, ಅತ್ಯುನ್ನತವಾದಂಥ ಹುದ್ದೆಯಲ್ಲಿ ಇದ್ದಂಥವ್ರು, ಜನಸಾಮಾನ್ಯರಂತೂ ಅಲ್ವೇ ಅಲ್ಲ. ತಕ್ಷಣವೇ ಪೊಲೀಸರು ಮನೆ ಹತ್ರ ಓಡೋಡ್ ಬಂದಿದ್ದಾರೆ. ಸ್ವಲ್ಪ ಹೊತ್ತು ಮನೆಯ ಬಾಗಿಲನ್ನ ತೆಗೆಯೋದಿಕ್ಕೆ ಆಟಾಡಿಸಿದ್ದಾರಂತೆ. ಆ ಕೊನೆಯದಾಗಿ ಬಾಗಿಲನ್ನ ತೆಗೆದಿದ್ದಾರೆ. ತೆಗೆದಾದ ಬಳಿಕ ಸದ್ಯ ಪೊಲೀಸರು ಅವರ ಪತ್ನಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗೆ ಮಗಳನ್ನು ಕೂಡ ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅವರಿಬ್ಬರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಈ ಕೃತ್ಯ ನಡೆಯುವಂತ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಮಗಳು ಕೂಡ ಇದ್ರು ಎನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ಹಾಗೆ ಮನೆ ಕೆಲಸದವರು ಅವರಿವರು ಕೂಡ ಇದ್ರು. ಆದರೆ ಇವರಿಬ್ಬರ ನಡುವೆ ಗಲಾಟೆ ಆಗ್ತಿದ್ದ ಸಂದರ್ಭದಲ್ಲಿ ಯಾರು ಕೂಡ ಹೆಚ್ಚು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಗಂಡ ಹೆಂಡತಿ ನಡುವೆ ಆಗಾಗ ಜಗಳ ಗಲಾಟೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಅದು ಬೇರೆ ಬೇರೆ ಹಂತಕ್ಕೂ ಕೂಡ ಹೋಗ್ತಾ ಇತ್ತು. ಹೀಗಾಗಿ ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಅಂತಿಮವಾಗಿ ಪಲ್ಲವಿ ತನ್ನ ಗಂಡನಿಗೆ ಇಂಥದ್ದೊಂದು ಸ್ಥಿತಿಯನ್ನ ತಂದಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ ಪದೇ ಪದೇ ಅವರಿಬ್ಬರ ನಡುವೆ ಗಲಾಟೆ ಆಗ್ತಿತ್ತು. ಆದರೆ ಈ ಹಿಂದೆ ಗಲಾಟೆ ಆದಂಥ ಸಂದರ್ಭದಲ್ಲಿ ಅಥವಾ IPS ಅಧಿಕಾರಿಗಳ ಗ್ರೂಪ್ನಲ್ಲಿ ಇವರೊಂದು ಮೆಸೇಜ್ ಅನ್ನ ಹಾಕಿದಂಥ ಸಂದರ್ಭದಲ್ಲೂ ಕೂಡ ತೀರಾ ಗಂಭೀರವಾಗಿ ಯಾರು ತೆಗೆದುಕೊಂಡಿಲ್ಲ. ಯಾಕಂದ್ರೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾನೆ ಇರುತ್ತೆ ಎನ್ನುವ ಕಾರಣಕ್ಕಾಗಿ. ಆದರೆ ಇಷ್ಟು ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗಬಹುದು ಅಂತ ಯಾರು ಕೂಡ ಯೋಚನೆ ಮಾಡಿರಲಿಲ್ಲ ಅಂತ ಅನ್ಸುತ್ತೆ. ಆದರೆ ತಮ್ಮ 68ನೇ ವಯಸ್ಸಿಗೆ DG IGP ಆಗಿದ್ದಂತಹ om prakash ಇದೀಗ ಅತ್ಯಂತ ಭೀಕರವಾಗಿ ಪ್ರಾಣ ಕಳ್ಕೊಳ್ಳುವಂಥ ಸ್ಥಿತಿ, ಅದು ಕೂಡ ತಮ್ಮ ಹೆಂಡತಿಯಿಂದಲೇ ಪ್ರಾಣ ಕಳ್ಕೊಳ್ಳುವಂಥ ಸ್ಥಿತಿ ಎದುರಾಗಿದೆ. ಈ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ್ದು, ಏನು ಕಡಿಮೆ ಐತಿ ಹೇಳಿ om prakash ಅವರಿಗೆ? ಒಳ್ಳೆ ಹೆಸರನ್ನ ಮಾಡಿದ್ರು, ಸಾಕಷ್ಟು ಪ್ರಕರಣಗಳನ್ನು ಸಾಲ್ವ್ ಮಾಡಿದಂಥವ್ರು, ಇಂತಹ ಅದೆಷ್ಟು ಪ್ರಕರಣಗಳಿಗೆ ಸಾಕ್ಷಿಯಾದಂಥವ್ರು om prakash. ಜೊತೆಗೆ ಬೇಕಾದಷ್ಟು ಆಸ್ತಿಯನ್ನು ಕೂಡ ಮಾಡಿದ್ರು, ಒಳ್ಳೆ ಅಧಿಕಾರವೂ ಕೂಡ ಅವರ ಕೈಯಲ್ಲಿತ್ತು. ಆದರೆ ನೆಮ್ಮದಿ ಮಾತ್ರ ಇಲ್ಲದೆ ಪ್ರತಿದಿನ ಒದ್ದಾಡುವಂಥ ಸ್ಥಿತಿ ಇತ್ತು. ಕೊನೆಯದಾಗಿ ತಮ್ಮ ನಿವೃತ್ತ ಜೀವನ ನೆಮ್ಮದಿಯಾಗಿ ಖುಷಿಯಾಗಿ ಕಾಲ ಕಳಿಬೇಕಾಗಿತ್ತು. ಆದರೆ ಆ ನಿವೃತ್ತ ಜೀವನದಲ್ಲೇ ಈ ರೀತಿಯಾಗಿ ಪ್ರಾಣವನ್ನ ಬಿಡುವಂಥ ಪರಿಸ್ಥಿತಿ ಎದುರಾಯಿತು. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.